ನಮಸ್ಕಾರ, social TV ಇದು ಸಮಾಜದ ಧ್ವನಿ. ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ನಾನು ಸುಧೀರ್ ಕುಮಾರ್. ಇಂದು ನಮ್ಮೊಂದಿಗಿದ್ದಾರೆ ನಮ್ಮ ವಾಹಿನಿಯ ಮುಖ್ಯಸ್ಥರಾದಂಥ ಬಾಲಕೃಷ್ಣರವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಇವತ್ತಿನಿಂದ ರಾಹುಲ್ ಗಾಂಧಿ ಅವರ ಭಾರತ್ ಜೋಡೋ ಪಾರ್ಟ್ ಟು ಅಂದರೆ ಇವಾಗ ಏನು ನಾವು ನೋಡೋದಾದರೆ ಭಾಗ ಎರಡರದ ಒಂದು ಜಮಾನ ನಡೀತಾ ಇದೆ. ಕೆ ಜಿ ಎಫ್ ಭಾಗ ಎರಡು, ಇನ್ನೊಂದು ಭಾಗ ಎರಡು ಅಂತ. ಆ ರೀತಿಯಾಗಿ ಭಾರತ್ ಜೋಡೋ ನ್ಯಾಯ್ ಯಾತ್ರಾ ಇವತ್ತು ಮಣಿಪುರದಿಂದ ಶುರುವಾಗಿದೆ. ಈ ಯಾತ್ರೆ ಒಟ್ಟಾರೆಯಾಗಿ ಅರವತ್ತಾರು ದಿನಗಳ ಕಾಲ ಸಾಗಿ ಒಂದು ಪೂರ್ವೋತ್ತರ ರಾಜ್ಯಗಳನ್ನ ಒಳಗೊಂಡಂತೆ ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಮಹಾರಾಷ್ಟ್ರದಿಂದ ಸಂಚರಿಸಿ ಮುಂಬೈಯಲ್ಲಿ ಅಂತ್ಯಗೊಳ್ಳುತ್ತೆ. ಇದು ನೂರ ಹತ್ತು ಜಿಲ್ಲೆಗಳೇನಿದೆ ಇದನ್ನು ಕವರ್ ಮಾಡಿ ಕಡೆಯಾಗಿ ಮುಂಬೈಯಲ್ಲಿ ಪರಿಸಮಾಪ್ತಿಯಾಗುತ್ತೆ.
ಭಾರತ ಯಾತ್ರಾ ಜೋಡೋ ಅಂದರೆ ಇದು ನ್ಯಾಯ ಅಂದರೆ ಅದು ಒಂದು ನ್ಯಾಯ ಕೇಳೋದಾ ಏನು ಅನ್ನೋದು ಮುಂದಿನ ದಿವಸಗಳಲ್ಲಿ.
ಭಾರತ್ ಜೋಡೋ ನ್ಯಾಯ ಯಾತ್ರಾ
ಯಾಕಂದರೆ ಇದು ಎಷ್ಟು ಅರವತ್ತಾರು ದಿವಸಗಳಲ್ವಾ, ಇದು ನಿರಂತರವಾಗಿ ಸಾಗುವಂಥ ಯಾತ್ರೆ.
ಅರವತ್ತಾರು ದಿವಸಗಳ ಯಾತ್ರೆ.
ಈ ಯಾತ್ರೆಯ ಉದ್ದೇಶ ವೆರಿ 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 ಇಂಪಾರ್ಟೆಂಟ್. ಕಾರಣ ಏನಂದರೆ ಸ್ವಾತಂತ್ರ್ಯ, ಭ್ರಾತೃತ್ವ, ಆರ್ಥಿಕತೆ, ಸಮಾನತೆ, ಇದರ ಬಗ್ಗೆ ಈ ಯಾತ್ರೆ ಆರಂಭ ಆಗಿದೆ. ಬೇಕು, ಎಲ್ಲರಿಗೂ ಬೇಕಾಗಿದ್ದೆ ಇದೆಲ್ಲನೂ. ಮೂಲಭೂತವಾಗಿ ನಮ್ಮ ದೇಶದಲ್ಲಿ ವಾಸಿಸುವ ಪ್ರತಿಯೊಬ್ಬರಿಗೂ ಈ ಒಂದು ನ್ಯಾಯ ಅನ್ನೋದೇನಿದೆ, ನ್ಯಾಯ ಅಂತ ಯಾತ್ರೆಗೇನೋ ಇಟ್ಟಿದ್ದಾರೆ ಟೈಟ್ಲು, ಇದನ್ನು ಅರಿವು ಮೂಡಿಸುವಂಥ ದಿಕ್ಕಿನಲ್ಲಿ ಸಾಗ್ತಾ ಇದೆ.
ಹೌದು.
ಆದರೆ ಸುದಿ, ನೀವು ಹೇಳಿದಾಗೆ ಇದು ನೂರು ಲೋಕಸಭಾ ಕ್ಷೇತ್ರಗಳನ್ನು ಹಾದು ಹೋಗುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್ ಸಮಯದಲ್ಲಿ
ಆದರೆ ಆ ಸಮಯ ಲೋಕಸಭಾ ಚುನಾವಣೆಯ ಹೊಸ್ತಿಲಲ್ಲಿ ಆ ಕಡೆ ರಾಮನೂ ಬರ್ತಾನೆ, ಈ ಕಡೆ ನ್ಯಾಯದ ಒಂದು ಮೆರವಣಿಗೆನೂ ಬರುತ್ತೆ. ಆ ಲೋಕಸಭಾ ಚುನಾವಣೆಯ ದೃಷ್ಟಿಯಿಂದ ಇದನ್ನು ನಾವು ಹೇಗೆ ನೋಡ್ಬೋದು?
ಹೇಗೆ ನೋಡಬಹುದು? ಯಾಕಂದರೆ ಈಗ ಪರಿಸ್ಥಿತಿಯಲ್ಲಿ ಮೋದಿಯವರ ವರ್ಚಸ್ಸಿನ ಮುಂದೆ ಕಾಂಗ್ರೆಸ್ ಎಲ್ಲೋ ಮಂಕಾಗಿದೆಯಾ ಅನ್ನೋದು. ಈಗ ಬಿ ಜೆ ಪಿ ಅಂದ ಕೂಡಲೇ ನಮಗೆ ಥಟ್ಟಂತ ಹೊಳೆಯೋದು ಮೋದಿ ಬಂದ್ಬಿಡ್ತಾರೆ, ಅಮಿತ್ ಶಾ ಬಂದ್ಬಿಡ್ತಾರೆ. ಆದರೆ ಕಾಂಗ್ರೆಸ್ ಅಂದ ಕೂಡಲೇ ಯಾರು ಬರ್ತಾ ಇದ್ದಾರೆ? ಲೇಟಾಗಿ ಬರ್ತಾ ಇದ್ದಾರೆ. ಕೆಲವರೆಲ್ಲ ಇದ್ದಾರೆ ಮುಖಂಡರು.
ಅಲ್ಲಿ ರಾಜ್ಯಗಳಲ್ಲಿ ನಾಯಕರು ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದಾರೆ. ಆದರೆ ಅದೃಷ್ಟವಶಾತ್ತು ದುರದೃಷ್ಟವಶಾತ್ತು ರಾಹುಲ್ ಗಾಂಧಿ ಅವರಿಗೆ ಹೇಳ್ಕೊಳ್ಳೋವಂಥ ಒಂದು ದೊಡ್ಡ ಯಶಸ್ಸು ಲೋಕಸಭಾ ಚುನಾವಣೆ ಸಿಕ್ಕಲಿಲ್ಲ. ಆದರೆ ರಾಜ್ಯಗಳನ್ನ ಹತ್ತು ಹಲವಾರು ಇವಾಗ ಈ ಹಿಂದೆ ನಡೆದಂಥ ಮಹಾರಾಷ್ಟ್ರ ಆಗಿರ್ಬೋದು, ಮಧ್ಯಪ್ರದೇಶ ಆಗಿರ್ಬೋದು, ಅಲ್ಲೆಲ್ಲ ಗೆದ್ದಿದ್ರು ಅಲ್ಲೆಲ್ಲ ಗೆದ್ದಿದ್ರು ಕರ್ನಾಟಕ ಗೆದ್ದರು, ತೆಲಂಗಾಣ ಗೆದ್ದರು.
ಅಲ್ಲ, ಪಂಚ ರಾಜ್ಯಗಳ ಚುನಾವಣೆಯಲ್ಲಿ ಗೆದ್ದಿದ್ರು ಅವರು,
ಆದರೆ ಲೋಕಸಭಾ ಚುನಾವಣೆಯಲ್ಲಿ ತನ್ನನ್ನು ಒಂದು ಗಟ್ಟಿ ನಾಯಕ ಅಂತ ಸಾಬೀತುಪಡಿಸ್ಕೊಳ್ಳುವಂಥ ಅವಕಾಶ ಇದುವರೆಗೂ ರಾಹುಲ್ ಗಾಂಧಿ ಅವರಿಗೆ ಸಿಗ್ದಾಗ ಕಾಣಲ್ಲ.
ಸಿಗಲಿಲ್ಲ. ಅದೇ ಆ ವಿಚಾರಧಾರೆಗಳನ್ನ ಅವರು ಪ್ರತಿಪಾದನೆ ಮಾಡಬೇಕು. ಯಾಕಂದರೆ ಈ ಸಮಗ್ರ ದೇಶದ ಬಗ್ಗೆ ಅಂದರೆ ಅರಿವಿರಬೇಕು. ನಮ್ಮ ಭೌಗೋಳಿಕವಾಗಿ ಭಾರತ ಅಂದರೆ ಏನು, ಅದರ ವಿಸ್ತಾರ ಏನು, ಅದರ ಆಚಾರ ವಿಚಾರಗಳೇನು, ಸಂಸ್ಕೃತಿ ಏನು, ನಮ್ಮ ತತ್ವ ವಿಚಾರಗಳೇನು ಮತ್ತು ಧರ್ಮಗಳೇನು. ಸೊ ಇದರ ಸಮಗ್ರ ಒಂದು ಅರಿವು ಯಾವುದೇ ಒಬ್ಬ ರಾಜಕಾರಣಿಗೆ ಇರಲೇಬೇಕಲ್ವಾ? ಯಾಕಂದರೆ ಭೌಗೋಳಿಕವಾಗಿ ಮತ್ತು ಜನಸಂಖ್ಯೆ ವೆರಿ ವೆರಿ ಇಂಪಾರ್ಟೆಂಟ್.
ಆಮೇಲೆ ಅದರ ಆದಮೇಲೆ ಆರ್ಥಿಕ ಸ್ಥಿತಿಗತಿಗಳು ಅಂತ ನಾವೇನು ಕರಿತೀವಿ, ಅದರ ಸಮಾನತೆ ಸಿಗ್ತಾ ಇದೆಯಾ ಅನ್ನೋದು ಒಂದು ವೆರಿ ಇಂಪಾರ್ಟೆಂಟ್. ಇರಲಿ,
ಅಂದರೆ ಇವಾಗ ನೀವು ಹೇಳೋ ಪ್ರಕಾರ ನೂರಾರು ಸಂಸ್ಥಾನಗಳಾಗಿ ಹರಿದು ಹಂಚಿ ಹೋಗಿದ್ದಂಥ ಭಾರತ ಒಗ್ಗೂಡಿ ಭಾರತ ಆಯಿತು. ಇದು ಧಾರ್ಮಿಕವಾಗಿ ಮತ್ತು ಮಾನಸಿಕವಾಗಿ ಒಗ್ಗೂಡಿಸೋದಕ್ಕೆ ಇದೊಂದು ಭಾರತ ಜೋಡೋ ಯಾತ್ರೆ.
ಹಾಂ, ಹಾಗೂ ಅನ್ಕೋಬೋದು. ಯಾಕಂದರೆ ಅದು ಒಗ್ಗೂಡ್ಬಿಟ್ಟಿದೆ ಈಗ
ಭಾರತ ಆಲ್ರೆಡಿ ಒಗ್ಗೂಡಿದೆ, ಒಗ್ಗೂಡ್ಬಿಟ್ಟು ಒಂದು ರಿಪಬ್ಲಿಕ್ ಆಗಿ ಆಲ್ರೆಡಿ ಸುಮಾರು ಒಂದು ಎಪ್ಪತ್ತೈದು ವರ್ಷಗಳೇ ಕಳೆದೋಗಿದೆ.
ನಮ್ಮದು. ಈಗ ಮೊದಲೆಲ್ಲ ಒಕ್ಕೂಟ ಗಿಕ್ಕೂಟ ಅಂತೆಲ್ಲ ಕರೀತಾ ಇದ್ರು,
ಆದರೆ ಮಾನಸಿಕವಾಗಿ ಜನರು ಬೇರೆ ಆಗಿದ್ದಾರೆ, ಧರ್ಮ ಜಾತಿ ಆಧಾರದಲ್ಲಿ. ಅದನ್ನು ಒಗ್ಗೂಡಿಸುವಂಥ ಒಂದು ಅದನ್ನು ಒಗ್ಗೂಡಿಸುವಂಥ ಉದ್ದೇಶ ಇಟ್ಕೊಂಡು ಯಾತ್ರೆ ಹೊರಟಿದ್ದಾರೆ.
ಬೇರೆ ಬೇರೆ ಆಗ್ತಾಯಿದ್ರು. ಇಲ್ಲಿ ಅದಾಗಬೇಕು, ಕರೆಕ್ಟ್. ಎಸ್, ಯಾಕಂದರೆ ಕರೆಕ್ಟಾಗಿ ಹೇಳಿದ್ರಿ. ಈಗ ಧರ್ಮಗಳ ಹೆಸರಿನಲ್ಲಿ, ಜಾತಿಗಳ ಹೆಸರಲ್ಲಿ ಇದು ನಾವುಗಳೇನು ಮಾಡಬೇಕು, ಮಾನವತಾವಾದವನ್ನು ತಂದು ಮುಂದೆ ಇಟ್ಬಿಡ್ಬೇಕು. ನೀನೇನೇ ಆಗಿರಪ್ಪ, ನೀವೇನೇ ಆಗಿರಿ, ನೀವೆಲ್ಲ ಭಾರತೀಯರು ಅನ್ನೋದು ಒಂದು ಸದ್ಭಾವನೆ, ಸದ್ಬುದ್ಧಿ, ಸ ಅದರ ಬಳಕೆ ಬರಬೇಕಷ್ಟೆ. ಬ ವೆರಿ ವೆರಿ ಇಂಪಾರ್ಟೆಂಟ್. ಇದು ಇರಲಿ, ಯಾರೇ ಇದ್ರೂ ಅದು ಮಾಡಬೇಕು. ಮತ್ತು ಧರ್ಮಗಳಿಲ್ಲದೆ ಜೀವನವಿಲ್ಲ ಅನ್ನೋದು ಒಂದು ವೆರಿ ಇಂಪಾರ್ಟೆಂಟ್ ಅಲ್ವಾ?
ಹೌದು, ಸತ್ಯ ಅದು.
ಧರ್ಮ ಬಿಟ್ಟು ಜೀವನ ಮಾಡೋಕ್ಕೂ ಆಗಲ್ಲ, ಆಮೇಲೆ ಜಾತಿಗಳನ್ನ ಬಿಟ್ಟು ಬದುಕೋಕ್ಕೂ ಆಗಲ್ಲ ಅಲ್ವಾ?
ಅಲ್ಲ, ಬೇರು ಬಿಟ್ಬಿಟ್ಟಿದೆ ಅದು. ಇವಾಗ ಜಾತಿನ ಕಡಿಮೆ ಮಾಡಬೇಕು ಅಂತ ಎಷ್ಟು ಪ್ರಯತ್ನಗಳು ನಡೆದ್ರೂ ಅದು ದುರದೃಷ್ಟವಶಾತ್ ಅಷ್ಟೇ ಬಲಗೊಳ್ತಾ ಇದೆ ವ್ಯವಸ್ಥೆ, ಜಾತಿ ಅನ್ನೋ ವ್ಯವಸ್ಥೆ.
ಇದರ ಜೊತೆ ಜೊತೆಗೆ ಎಲ್ಲರೂ, ಯಾಕಂದರೆ ನೋಡಿ, ಮೋದಿಯವರು ಅಷ್ಟೇ, ಎಲ್ಲೂ ಯಾವುದೇ ಧರ್ಮಗಳನ್ನು ಅವರು ಹೀಯಾಳಿಸಿಲ್ಲ, ಯಾವುದೇ ಜಾತಿಗಳನ್ನು ತೆಗೊಳ್ಳಿಲ್ಲ. ಅವರು ಏನಪ್ಪ ಅಂದರೆ ಒಂದು ರೀತಿಯಲ್ಲಿ ಆ ಇದಿದೆಯಲ್ಲ ಮೋದಿಯವರ ನಡೆ, ಅದೇ ಬೇರೆ ಥರ ಕಾಣುತ್ತೆ. ಬಟ್ ಎಲ್ಲೋ ಒಂದು ರೀತಿ ಕಾಂಗ್ರೆಸ್ಸು, ಯಾಕಂದರೆ ಲೋಕಸಭೆಯಲ್ಲಿ ಸ್ಥಾನಗಳನ್ನು ಗಟ್ಟಿ ಮಾಡಿಕೊಳ್ಳೋ ನಿಟ್ಟಿನಲ್ಲಿ ಕಾಣ್ತಾ ಇಲ್ಲ ಅದು. ಸೊ ಈ ಯಾತ್ರೆ ಮುಖಾಂತರ ಏನಾದರೂ ಅದು ಗಟ್ಟಿ ಆಗಬಹುದಾ ಅಂತ. ಮತ್ತೊಂದು, ಈಗ ಏನೋ ಒಂದು ಇಂಡಿಯಾ ಅಂತ ಏನೋ ಮಾಡ್ಕೊಂಡಿದ್ದಾರಲ್ಲ, ಈಗ ಒಂದು ಒಕ್ಕೂಟ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹೌದು, ಇಂಡಿಯಾ ಅಲಯನ್ಸ್ ಅಂತ ಒಂದು ಒಕ್ಕೂಟ.
ಇದು ಒಂದು ರೀತಿ ಜೋಡೋನೆ ಅದೂ.
ಹ್ಞೂ
ಈ ಒಕ್ಕೂಟ ಕೂಡ ಒಂದು ರೀತಿ ಜೋಡೋನು. ಅದು ಯಾವ ರೀತಿ ಜೋಡೋ ಆಗುತ್ತೋ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಕೂಡ ಈಗ ನಿತೀಶ್ ಕುಮಾರ್ ಒಂದು ಕಡೆ, ಮಮತಾ ಒಂದು ಕಡೆ, ಮತ್ತು ಕೇಜ್ರಿವಾಲ್ ಒಂದು ಕಡೆ, ಮತ್ತು ನಮ್ಮ ಉತ್ತರ ಪ್ರದೇಶಕ್ಕೆ ಉತ್ತರ ಪ್ರದೇಶದಲ್ಲಿ
ಅರವಿಂದ್ ಕೇಜ್ರಿವಾಲ್ ಒಂದು ಕಡೆ. ಇತ್ತೀಚೆಗೆ ಬಂದ ವರದಿಗಳ ಪ್ರಕಾರ ಬೆಂಗಾಳ ಬೆಂಗಾಳದಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಎರಡು ಸೀಟ್ ಕೊಡ್ತೀವಿ ನಿಮಗೆ ಕಾಂಗ್ರೆಸ್ಗೆ, ಅಷ್ಟೇ ನಾವು ಕೊಡೋದು ಅಂತ ಮಮತಾ ಬ್ಯಾನರ್ಜಿಯವರು ಹೇಳಿದ್ದಾರೆ.
ಕಾಂಗ್ರೆಸ್ಗೆ ಅಷ್ಟೇ.
ಅದರ ಬದಲಾಗಿ ನೀವು ನಮಗೆ ಉತ್ತರ ಪ್ರದೇಶದಲ್ಲಿ ಮೂರು ಸೀಟ್ ಕೊಡಿ ಅಂತ ಕೇಳಿದ್ದಾರೆ. ಅಷ್ಟಕ್ಕೆ ಸುಮ್ಮನೆ ಆಗಿಲ್ಲ ಅವರು, ಉತ್ತರ ಪ್ರದೇಶದಲ್ಲಿ ಮೂರು ಸೀಟ್ ಕೊಡಿ ಅಂತ. ಈ ರೀತಿಯಾಗಿ ಇವಾಗ ನಾವು ರಾಜಕಾರಣಿಗಳನ್ನೆಲ್ಲ ಒಂದು ರೀತಿ ಆನೆಗಳಿಗೆ ಹೋಲಿಕೆ ಮಾಡ್ಬೋದು ಸರ್. ಯಾಕೆ ಅಂದರೆ ಹೊರಗಡೆಗೆ ತೋರ್ಸೋಕ್ಕೆ ಬೇರೆ ದಂತ ಇರುತ್ತೆ, ಅದು ಸಮಾಜಕ್ಕೆ ತೋರಿಸೋದು, ಪತ್ರಿಕೆಗಳಿಗೆ ಹೇಳೋದು. ಆದರೆ ತಿನ್ನಕ್ಕೆ ಒಳಗಡೆ ಬೇರೆ ಅದಾದ ದಂತ ಇರುತ್ತೆ. ಆ ಒಳ ಅರ್ಥಗಳನ್ನ, ಒಳ ಮರ್ಮಗಳನ್ನ ತಿಳ್ಕೋಬೇಕು.
ಖಂಡಿತ ಖಂಡಿತ. ಯಾಕಂದರೆ ಈಗ ಈ ಪಕ್ಷಗಳಿಗೆ ಏನು ಪ್ರಾದೇಶಿಕವಾಗಿ ಪ್ರಬಲವಾಗಿರುವ ಪಕ್ಷಗಳಿಗೆ ಅದು ಒಂದು ಭಯ ಇದೆ. ಈಗ ಈಗ ನಾವೆಲ್ಲ ಒಗ್ಗೂಡಿ ಬಿ ಜೆ ಪಿನ ಎದುರಿಸೋದ್ರೇ ನಾವು ಇಲ್ಲಿ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದು, ನಮ್ಮ ಪಕ್ಷ ಕೂಡ ಉಳಿಯೋದು ಅನ್ನೋದೊಂದು ಭಾವನೆ ಬಂದಿದೆ. ಅದಕ್ಕೆ ಈ ಒಂದು ಜೋಡೋ ಅಲ್ಲಾಗ್ತಾ ಇದೆ.
ಹ್ಞೂ
ಇಂಡಿಯಾ ಜೋಡೋ ಅದಾಗ್ತಾ ಇದೆ, ಭಾರತ ಜೋಡೋ ಇವರು ಕಾಂಗ್ರೆಸ್ನವರು ರಾಹುಲ್ ಗಾಂಧಿ ಮುಖಾಂತರ ಮಾಡ್ತಾ ಇದ್ದಾರೆ. ಆಗಲಿ, ಇದು ಒಳ್ಳೇದಾಗಲಿ. ಯಾಕಂದರೆ ದೇಶ ಸುತ್ತು ಕೋಶ ಓದು ಅಂತ ಒಂದು ಒಳ್ಳೆ ನಾನು ನೋಡಿ ಇದೆ.
ಹೌದು,
ಅದ್ರ ಬಗ್ಗೆ ನಮ್ಮ ಹಿರಿಯರು ಎಲ್ಲರೂ ಅದನ್ನೇ ಹೇಳೋದು, ಅನುಭವ ಬರಬೇಕು, ಜೀವನವನ್ನು ತಿಳ್ಕೊಳ್ಳೋ ಅಂಥದ್ದು. ಅದು ರಾಹುಲ್ ಗಾಂಧಿಯವರು ಇನ್ನು ಯಾಕಂದರೆ ನಮ್ಮದು ಬಹು ಏನು ಹೇಳ್ತೀವಿ ನಾವು ಪ್ರ
ಬಹು ಸಂಸ್ಕೃತಿಯ, ಬಹು ಭಾಷೆಯ, ಬಹು ಧರ್ಮಗಳ ಬೀಡು
ಹಾಂ ಅಲ್ವಾ? ಸೊ ಇದರ ಅರಿವು ಕೂಡ ರಾಹುಲ್ ಗಾಂಧಿಗೆ ಬರಲಿ ಅನ್ನೋದೇ ನಮ್ಮ ಆಶಯ ಕೂಡ ಆಗಿದೆ.
ಖಂಡಿತ ಸರ್.
ಸೊ ಆರು ಸಾವಿರದ ಏಳ್ನೂರ ಹದಿಮೂರು ಕಿಲೋಮೀಟರು ಅರವತ್ತ ಆರು ದಿನಗಳಲ್ಲಿ, ಆಮೇಲೆ ನೂರ ಹತ್ತು ಯಾತ್ರಾ ಸಾಗುವ ಒಟ್ಟು ಜಿಲ್ಲೆಗಳು, ನೂರ ಹತ್ತು ಜಿಲ್ಲೆಗಳು. ಇದು ಕ್ರಮಿಸೋದೇನು ಹುಡುಗಾಟ ಅಲ್ಲ. ಯಾಕಂದರೆ ಅದ್ವಾನಿಯವರು ಕೂಡ ಇದ್ರ ಯಾತ್ರೆ ಮಾಡಿದರು ಮಾಡಿದರು ಚಂದ್ರಶೇಖರರು ಅವರು ಪ್ರಧಾನಿಗಳಾಗಿದ್ದಂಥವ್ರು, ಅವರು ಕೂಡ ರಥಯಾತ್ರೆ ಮಾಡಿದರು.
ಹೌದು, ರಥಯಾತ್ರೆ ಮಾಡಿ ನಮ್ಮ ನೆರೆಯ ರಾಜ್ಯಗಳಲ್ಲಿ ನೋಡೋದಾದರೆ ಜಗನ್ಮೋಹನ್ ರೆಡ್ಡಿ ಅವರು ಪಾದಯಾತ್ರೆನೇ ಮಾಡಿದ್ರು, ಅಧಿಕಾರ ಬಂದಿದ್ದು
ಮಾಡಿದ್ರಿಂದನೇ ಅಯ್ಯಪ್ಪ ಗೆದ್ದಿದ್ದಲ್ಲಿ, ಅಧಿಕಾರ ಸಿಕ್ಕಿದ್ದಲ್ಲಿ. ಯಾಕಂದರೆ ಆತನ ಕೂಡ ವಯಸ್ಸು ಚಿಕ್ಕದು ಆಗ, ಅವರ ತಂದೆ ರಾಜಶೇಖರ್ ರೆಡ್ಡಿ.
ಆವಾಗ, ಇನ್ನು ಮೂವತ್ತರ ಆಸ್ಪಾಸ್ ಆವಾಗ.
ಹೌದು, ಅದನ್ನು ಸುತ್ತಿ ಅವರು ಜನ ಮೆಚ್ಚುಗೆಯನ್ನು ಗಳಿಸಿದ್ರು, ಜನ ಬೆಂಬಲವನ್ನು ಪಡ್ಕೊಂಡ್ರು. ಹಾಗೆ ಅದೇ ರೀತಿ ಏನಾದರೂ ಅವಕಾಶ ಸಿಗ್ಬೋದಾ ರಾಹುಲ್ ಗಾಂಧಿಗೆ, ನೋಡಬೇಕದು.
ಅಲ್ಲ ಸರ್, ಇವಾಗ ನಾವು ಭಾರತ್ ಜೋಡೋ ಯಾತ್ರೆ ಅಂತ ನೋಡಿದ್ವಿ, ಅದರಲ್ಲಿ ಸಹ ನಾಲ್ಕು ಸಾವಿರದ ಚಿಲ್ಲರೆ ಕಿಲೋಮೀಟರ್ ಕ್ರಮಿಸಿದ್ರು. ಅದರದ್ದು ಒಂದು ರೀತಿ ಮಿಶ್ರವಾದಂಥ ಫಲಿತಾಂಶ. ಅಂದರೆ ಒಂದು ರೀತಿ ನೋಡೋಕ್ಕೋದ್ರೆ ಕರ್ನಾಟಕನ ಗೆದ್ದುಕೊಂಡ್ರು ಕಾಂಗ್ರೆಸ್ಸು, ತೆಲಂಗಾಣನ ಗೆದ್ದುಕೊಂಡ್ರು, ಬೇರೆ ಎಲ್ಲೂ ಅಂತ ನಿರೀಕ್ಷಿಸದಂಥ ಒಂದು ಜನ ಸ್ಪಂದನೆ ಸಿಗಲಿಲ್ಲ ಅನಿಸುತ್ತೆ. ಚುನಾವಣಾ ಫಲಿತಾಂಶನೇ ಮಾನದಂಡ ಅಂತ ಇಟ್ಕೊಳ್ಳೋದಾದರೆ
ಅಲ್ಲ, ಕರೆಕ್ಟ್ ನೀವು ಹೇಳಿದ್ದು, ಯಾಕಂದರೆ ಕರೆಕ್ಟ್ ನಿಮ್ಮ ಮಾತುಗಳು. ಈಗ ಅದೇ ಮಾಡದೆ ಹೋದರೆ ಅಷ್ಟು ಸೀಟ್ಗಳು ಬರ್ತಿರ್ಲಿಲ್ವೇನೋ ಅವ್ರಿಗೆ. ನಾವು ಆ ಥರ ಯಾಕೆ ಯೋಚನೆ ಮಾಡಬಾರ್ದು? ಕಷ್ಟ ಸಂಕಟ ಬಂದಾಗ ವೆಂಕಟರಮಣ ಅಂತೀವಲ್ವಾ?
ಖಂಡಿತ
ಸೊ ನೋಡಪ್ಪ, ನೀನು ಏನೋ ಆಗಬೇಕಾಗಿತ್ತು, ಏನೋ ಆಗೋಗಿದೆಯಾ ಅಂತ ಹೇಳ್ತೆ ದೇವ್ರ ಅಷ್ಟೇ.
ಇದಾದರೂ ಆಗಿದೆಯಲ್ಲ ಅಂತ ಸಂತೋಷ ಪಡೋದು.
ಇಲ್ಲಾಂದರೆ ಅದು ಇರ್ತಿಲ್ಲ. ಯಾಕಂದರೆ ಕಾಂಗ್ರೆಸ್ಸು ವರ್ಚಸ್ಸು ಕುಗ್ಗಿದೆ ಸುಧೀರ್ ಕುಮಾರ್ ಅವರೇ. ಯಾಕಂದರೆ ಅದನ್ನು ವರ್ಚಸ್ಸು ಬೆಳಿಬೇಕು ಮತ್ತು ನಾಯಕರು ಒಗ್ಗೂಡಬೇಕು. ಕಾರಣ ಏನಂದರೆ, ಈಗ ನೋಡಿ, ಗುಜರಾತಲ್ಲಿ ಮೋದಿ ಸಾಮಾನ್ಯ ಒಬ್ಬ ಮುಖ್ಯಮಂತ್ರಿಯಾಗಿ ಇದ್ದಂಥವ್ರು ಸಡನ್ನಾಗಿ ಬಂದು ಪ್ರಧಾನಿಯಾಗಿ ಹತ್ತು ವರ್ಷಗಳ ಕಾಲ ರಾಜ್ಯವನ್ನು ನಡೆಸ್ತಾ ಈಗ ಮತ್ತೊಮ್ಮೆ ಮೋದಿ ಅಂತಲೇ ಈಗ ಆರಂಭ ಆಗಿರೋದಲ್ವ ಅದೂ.
ಹೌದು ಹೌದು, ಖಂಡಿತ ಖಂಡಿತ
ಸೊ ಆ ನಿಟ್ಟಿನಲ್ಲಿ ನೋಡೋದಾದರೆ ಇವ್ರಿಗೂ ಒಂದು, ಯಾಕಂದರೆ ಇಂದಿರಾ ಗಾಂಧಿ ಇದ್ದರು, ಆಯಾ ಕಾಂಗ್ರೆಸ್ಸಲ್ಲಿ ಎಂಥವ್ರಿಗೆ ಸೀಟ್ ಕೊಟ್ರು ಗೆದ್ದು ಬಿಡ್ತಾರೆ ಅನ್ನೋ ಒಂದು ಕಾಲ ಇತ್ತು.
ಇತ್ತು, ಅದೊಂದು ಕಾಲ ಇತ್ತು.
ಆದರೆ ಈಗ ಆ ಕಾಲ ಇಲ್ವಲ್ಲ ಇಲ್ಲಿ. ಯಾಕಂದರೆ ಚುನಾವಣೆ ಅನ್ನೋದು ಕೂಡ ಭಾಳ ಸುಲಭವಾಗಿ ಗೆಲ್ಲುವಂಥದ್ದಲ್ವಲ್ಲ.
ಹೌದು,
ಈ ಎಲ್ಲ ರೀತಿಯ ಕಸರತ್ತುಗಳಲ್ಲಿ ಮಾಡಿನೇ ಗೆಲ್ಲಬೇಕು.
ಅರ್ಥ ಆಗಿದೆ ಅಂತ ಅನ್ಕೋತೀನಿ ನಾನು ನಿಮಗೆ.
ಖಂಡಿತ ಖಂಡಿತ.
ಯಾಕಂದರೆ ಆ ಕಸರತ್ತುಗಳು ಮಾಡದೆ ಹೋದರೆ ಜನಬೆಂಬಲ ಗಳಿಸೋದು ಕಷ್ಟ ಇದೆ. ಸೊ ಈ ರೀತಿಯಾಗಿ
ಅಂದರೆ ನೀವು ಇಂಡೈರೆಕ್ಟಾಗೋ ಅಥವಾ ಡೈರೆಕ್ಟಾಗೋ ಬರೀ ಯಾತ್ರೆಗಳು ಮಾಡಿದ್ರೆ ಸಾಕಾಗಲ್ಲ, ಸಂಪನ್ಮೂಲ ಕ್ರೋಢೀಕರಣಕ್ಕೆ ಇನ್ನೂ ಹೆಚ್ಚಿನ ಮಹತ್ವಗಳು ಕೊಡಬೇಕಾಗತ್ತೆ ರಾಜಕೀಯ ಪಕ್ಷಗಳು ಅಂತ ಹೇಳ್ತಾ ಇದ್ದೀರಿ.
ವಾಸ್ತವತೆ ರೀ ಅದು, ಹಂಡ್ರೆಡ್ ಪರ್ಸೆಂಟ್ ವಾಸ್ತವತೆ.
ವಾಸ್ತವ, ಕಹಿಯಾದ ಸತ್ಯ.
ಚುನಾವಣಾ ಆಯೋಗ ಇಂತಿಷ್ಟು ಇಂಥ ಎಲೆಕ್ಷನ್ಗೆ ಅಂತ ನಿಗದಿ ಮಾಡಿರುತ್ತೆ. ಆದರೆ ನಾವು ನೋಡ್ತಾ ಇರ್ತೀವಲ್ಲ, ರೈಡ್ಗಳಾಯಿತು, ಇಲ್ಲಿ ಇಷ್ಟು ಕೋಟಿ ಸಿಕ್ತು, ಅಲ್ಲಿ ಅಷ್ಟು ಕೋಟಿ ಸಿಕ್ತು, ಹೆಂಗೆ ಸಿಕ್ಬಿಡುತ್ತೆ, ಅದನ್ನ ಯಾಕೆ ರೈಡ್ ಮಾಡಬೇಕು? ಮತ್ತು ಆ ದುಡ್ಡು ಕೊನೆಗೆ ಅದು ಯಾರ್ದು ಅನ್ನೋದು ಕೂಡ ಗೊತ್ತಾಗೋದೇ ಇಲ್ಲ ಇಲ್ಲಿವರೆಗೂ.
ಅದು ಏನಾಯಿತು ಅನ್ನೋದು ಗೊತ್ತಾಗಲ್ಲ, ಫಾಲೋಅಪ್ ಆಗಲ್ಲ.
ಇದು ಸಾಲೂನೇ ಆಗಲ್ಲ ಅದು.
ಅದು ಆ ದುಡ್ಡು ಸರ್ಕಾರದ ಖಜಾನೆಗೆ ಸೇರ್ತೋ ಅಥವಾ ಅವ್ರಿಗೆ ವಾಪಸ್ ಹೋಯ್ತೋ ಅದ್ರ ಬಗ್ಗೆ ಯಾವುದೇ ಮಾಹಿತಿನೂ ಸಹ ಸಾರ್ವಜನಿಕರಿಗೆ ಸಿಗದೇ ಇರೋಂಗೆ ನಮ್ಮ ವ್ಯವಸ್ಥೆ ನೋಡ್ಕೊಳ್ಳುತ್ತೆ.
ಹೌದು ನೋಡಿ, ಅದೊಂದು ದೊಡ್ಡ ದುರಂತ. ಒಟ್ಟಿನಲ್ಲಿ
ಇವಾಗ ಸರ್ ಅದೊಂದೇ ಅಂತಲ್ಲ, ನೋಡೋಕ್ಕೋದ್ರೆ ನಾವು ದಿನ ದಿನಂಪ್ರತಿ ಆ ರೈಡ್ ಆಯಿತು, ಆ ಅಧಿಕಾರಿಗೆ ಮನೇಲಿ ಇಷ್ಟು ಕೋಟಿ ಅಷ್ಟು ಕೋಟಿ ಅಂತೆಲ್ಲ ಕೇಳ್ತಾ ಇರ್ತೀವಿ. ಅದು ಮುಂದುವರೆದು ಅದು ಲಾಜಿಕಲ್ ಕನ್ಕ್ಲೂಷನ್ ಏನಾಯಿತು, ಆ ದುಡ್ಡನ್ನ ಸರ್ಕಾರದ ಖಜಾನೆಗೆ ಮುಟ್ಟುಗೋಲು ಹಾಕೋತಾ ಅಥವಾ ಅವರಿಗೆ ವಾಪಸ್ ಕೊಟ್ಟು ಬಿಡ್ತಾ, ಈ ಮಾಹಿತಿನೂ ಕೂಡ ನಮ್ಮವರೆಗೂ ಬರಲ್ಲ.
ಒಳ್ಳೆ ಪಾಯಿಂಟ್ ರೀ. ನೀವು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಈ ರೀತಿ ಮುಟ್ಟುಗೋಲು ಮಾಡಿಕೊಂಡಂಥ ಹಣ ಅಥವಾ ಅದನ್ನು ಮಾಹಿತಿ ಕೊನೆಗೆ ಅದು ಕೊಡಲೇಬೇಕು.
ಏನಾಯಿತು?
ಯಾಕಂದರೆ ಅಲ್ಲಿ ಯಾರು ರೈಡ್ ಮಾಡಿ ಆ ವ್ಯಕ್ತಿ ಅಲ್ಲಿ ಅವ್ನು ತಪ್ಪು ಮಾಡಿದ್ನೋ ಮಾಡಿಲ್ವೋ ಅನ್ನೋದು ಕೂಡ ಸಾಬೀತಾಗಬೇಕು. ಅದು ಕೋರ್ಟಲ್ಲಿ ತೀರ್ಮಾನಗಳಾಗಿ ಅದು ಬರೋವರೆಗೂ ಕಾಯಬೇಕು. ಬಂದಾದ ಮೇಲೆ ಆದ್ರೂ ಸರ್ಕಾರಗಳು ಇಂತಿಂಥದ್ದು ಮಾಡಿದ್ವಿ ನಾವು, ಅದು ಸರಿ ಇದೆ ಅಥವಾ ಸರಿ ಇಲ್ಲ ಅನ್ನೋ ಮಾಹಿತಿಯನ್ನು ಕೊಟ್ಟರೆ ಜನಕ್ಕೆ ಕೂಡ ಓ ಪರವಾಗಿಲ್ಲಪ್ಪ, ಸರ್ಕಾರಗಳು ಸದಾ ಕಣ್ಗಾವಲಲ್ಲಿ ಇದೆ ಅನ್ನೋದ್ರಿಂದ ಈ ಭ್ರಷ್ಟರು
ಇಲ್ಲ ಅಂದರೆ ಏನು ಅಂದರೆ ರಾಜಕಾರಣಿಗಳಿಗೆ ಉತ್ತರದಾಯಿತ್ವ ಇಲ್ಲ.
ಈ ಭ್ರಷ್ಟರು, ನೀಚರು, ನಿಕೃಷ್ಟರು, ಅಧಮರು, ಅನ್ಯ ಮಾರ್ಗಗಳಲ್ಲಿ ದುಡ್ಡು ಮಾಡೋರು ಕೂಡ ಭಯ ಬರುತ್ತೆ ಅಲ್ವಾ ನೀವು ಹೇಳ್ದಂಗೆ ಮಾಡಿದ್ರೆ.
ಹೌದು, ಮೇಲ್ನೋಟಕ್ಕೆ ಇವತ್ತು ನೋಡ್ದ ಅಂದರೆ ರಾಜಕೀಯ ಅನ್ನೋದು ಒಂದು ದೊಡ್ಡ ವ್ಯಾಪಾರ, ಎಲ್ಲದಕ್ಕಿಂತ ಒಂದು ದೊಡ್ಡ ಇಂಡಸ್ಟ್ರಿಯಾಗಿ ಬೆಳೀತಾ ಇದೆ. ಇಷ್ಟಾಕು ಅಷ್ಟು ತಗೋ, ಆಗ ದುರದೃಷ್ಟವಶಾತ್ ಅದೇ ಆಗ್ತಾ ಇರೋದು ಇವತ್ತು.
ಹ್ಞೂ ಅದು ಆಗಬಾರ್ದು. ನಮ್ಮ ಜನ ಕೂಡ ಭಾಳ ಎಚ್ಚೆತ್ಕೊಳ್ಬೇಕು. ಯಾಕಂದರೆ ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗಬಾರ್ದು.
ಅಲ್ಲ, ಜನಾನ ರಾಜಕೀಯ ಪಕ್ಷಗಳು ಮ್ಯಾನೇಜ್ ಮಾಡಿಬಿಟ್ಟಿದ್ದಾರೆ ಅನಿಸುತ್ತೆ ಸರ್.
ಹ್ಞೂ
ಜಾತಿ, ಧರ್ಮ, ಭಾಷೆ ಅಂತೆಲ್ಲ ಹೇಳ್ಬಿಟ್ಟು ಒಬ್ಬೊಬ್ಬರನ್ನ ಒಬ್ಬೊಬ್ಬರು ಜೋಬಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ.
ಕರೆಕ್ಟ್.
ಜನನ್ನ ಜನಕ್ಕೆ ಇವಾಗ ಯೋಚನೆ ಮಾಡೋದಕ್ಕೆ ಅಂತ ಒಂದು ಸ್ಪೇಸೇ ಇಲ್ಲ. ಯಾಕೆಂದರೆ ಆ ಇವರು ಇಂಥವ್ರ, ಇವ್ರು ಈ ಪಕ್ಷದವರು, ಇವ್ರು ಇಂಥವ್ರ, ಅವ್ರು ಈ ಪಕ್ಷದ ವಿರೋಧಿಗಳು ಅಂತ ಅವರು ಬಹಳ ಬುದ್ಧಿವಂತಿಕೆಯಿಂದ ಜನನ ಒಡೆದು ಆಗೋಗಿದೆ. ಇವಾಗ ಇಂಥ ಸಮುದಾಯ ಇಂಥವ್ರಿಗೆ ಓಟು, ಇಂಥ ಜಾತಿ ಇಂಥವ್ರಿಗೆ ಓಟು ಅನ್ನೋದು ಅದೊಂದು ರೀತಿ ಅವರಿಗೆ ಆ ಸಮುದಾಯ ಅವರಿಗೆ ಇದು ಬರ್ಕೊಟ್ಟಂಗೆ ಆಗೋಗಿದೆ.
ಹೌದು ಹೌದು ಹೌದು.
ಈಗ ನೋಡಿ, ನಾವು ಎಷ್ಟೋ ಕಡೆ ಚುನಾವಣೆ ನೋಡ್ತಾ ಇರ್ತೀವಿ, ಎಷ್ಟೋ ಒಂದು ನಾಲಾಯಕಾದಂಥ ನಾಯಕ ಏನೂ ಕೆಲಸ ಮಾಡಿರಲ್ಲ. ನಾವು ಈ ಸುಮ್ಮ ಚುನಾವಣಾ ಟೈಮಲ್ಲಿ ಸಮೀಕ್ಷೆಗಳು ಮಾಡಬೇಕಾದ್ರೆ ಹೋಗಿ ನೋಡ್ತೀವಿ, ಗ್ರೌಂಡ್ ರಿಪೋರ್ಟ್ ಹೋಗಿ ನೋಡಿದಾಗ ಅಭಿವೃದ್ಧಿ ಹಾಳಾಗೋಗಲಿ, ಕನಿಷ್ಠ ಮೂಲಭೂತ ಸೌಲಭ್ಯಗಳು ಇಲ್ಲದೆ ಇರುವಂಥ ಒಂದು ಕ್ಷೇತ್ರಗಳಲ್ಲಿ ಸತತವಾಗಿ ಅವರೇ ಆರಿಸ್ಕೊಂಡ್ಬರ್ತಾ ಇರ್ತಾರೆ. ಯಾಕೆಂದ್ರೆ ನಮ್ಮ ಜಾತಿಯವನು, ನಮ್ಮ ಭಾಷೆಯವನು, ನಮ್ಮ ಧರ್ಮದವನು.
ಜಾತಿ ಬೆಂಬಲ.
ಇದೇ ಒಂದು ಅಭಿವೃದ್ಧಿಯ ಅದೇ ಒಂದು ನಾಯಕನ ಆಯ್ಕೆಯ ಮಾನದಂಡ ಆಗಿರೋದು ಇವತ್ತಿನ ರಾಜಕೀಯದಲ್ಲಿ ಬಹಳ ದುರದೃಷ್ಟಕರ ಬೆಳವಣಿಗೆ. ಏನಂತೀರ ಸರ್?
ಈಗ ಇದು ದುರಂತ, ಇದು ದುರದೃಷ್ಟ ಅಲ್ಲ, ಇದು ದುರಂತ ಇದು. ಯಾಕಂದರೆ ಅಂಥವ್ರನ್ನ ಬೆಳೆಸ್ತಾ ಇದ್ದೀವಲ್ಲ ನಾವುಗಳು, ಓಟುಗಳು ಹಾಕಿ ಹಾಕಿ ನಾವು ಎಚ್ಚೆತ್ಕೋಬೇಕಷ್ಟೇ. ಮತದಾರರು ಸದಾಕಾಲ ಎಚ್ಚೆತ್ಕೊಳ್ಬೇಕು. ಒಳ್ಳೆ ಕೆಲಸ ಮಾಡಿದ್ರೆ ಅವ್ರನ್ನ ಹತ್ತು ಸಾರಿ ಅಲ್ಲ, ಯಾ ಅವ್ನು ಸಾಯೋವರೆಗೂ ಆರಿಸಿ ಬೇಡ ಅನ್ನಲ್ಲ, ಅವ್ನು ನಿಲ್ಲೋ ಶಕ್ತಿವರೆಗೂ ಇರೋವರೆಗೂ ನೀವು ಆರಿಸ್ಕೊಂಡೋಗಿ ಪರವಾಗಿಲ್ಲ.
ಹೌದು,
ಆದರೆ ಕೆಲವೆಲ್ಲ ಗೊತ್ತಿರುತ್ತೆ, ಅದನ್ನು ಗೊತ್ತಿದ್ದರೆ ಅಂಥ ವ್ಯಕ್ತಿಗಳನ್ನು ಆರಿಸುವಾಗ ಭಾಳ ಎಚ್ಚರಿಕೆ ವಹಿಸಬೇಕು.
ಅದೇ ಸರ್. ಇನ್ನೂ ಮುಂದುವರೆದು ನೋಡೋದಾದರೆ ಈಗ ಅಮೆರಿಕ ಅಂತ ಯಾವುದು ನಾವು ಅತ್ಯಂತ ಹಳೆಯ ಪ್ರಜಾಪ್ರಭುತ್ವ ದೇಶ ಅಂತೀವೋ ಅಲ್ಲೂ ಸಹಿತ ಹೊಸಬರಿಗೆ ಅವಕಾಶ ಸಿಗಲಿ, ಹೊಸ ಮುಖಗಳು ಬರಲಿ, ಹೊಸಬರಿಗೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಗಲಿ ಅನ್ನೋ ಕಾರಣಕ್ಕೆ ಅತ್ಯಂತ ಅತ್ಯಂತ ಉನ್ನತ ಹುದ್ದೆ ಅಂತ ರಾಷ್ಟ್ರಪತಿಗಳಾಗಲಿ ಎರಡು ಅವಧಿ ಮೇಲೆ ಕೊಡಲ್ಲ, ಒಂದು ಅವಧಿ ಎರಡು ಅವಧಿ ಮೇಲೆ ಕೊಡಲ್ಲ.
ಇಲ್ಲ
ಆದರೆ ನಮ್ಮ ದೇಶದಲ್ಲಿ ಐವತ್ತರಿಂದ ಅರವತ್ತು ವರ್ಷದವರೆಗೂ ಅವರು ಮುಖ್ಯಮಂತ್ರಿ, M L A, M P, minister ಏನು ಬೇಕಾದರೂ ಆಗಿರ್ಬೋದು. ಹೊಸಬ್ರಿಗೆ ಜಾಗ ಎಲ್ಲಿ, ಹೊಸ ನೀರೆಲ್ಲಿ?
ಕೊಡಬೇಕು ಅವ್ರಿಗೆ, ಹೊಸ ನೀರಿಗೆ ಕೊಡಬೇಕು. ಕಾಡು ಒಳ್ಳೆ ಮಾತ್ರ ಇದು, ಒಳ್ಳೆ ಪ್ರಶ್ನೆ ಇದೆ, ಎಲ್ಲರೂ ಕೇಳೋದೇ ಅದೇ. ಹೊಸಬರಿಗೆ ಅವಕಾಶ ಕೊಡಿ, ಅವ್ರಿಗೆ ಶಕ್ತಿ ಸಾಮರ್ಥ್ಯ ಇರುತ್ತೆ. ಎರಡನೇದಾಗಿ ಏನಾದರೂ ನಾನು ಮಾಡಬೇಕು ಅನ್ನೋ ಉತ್ಸಾಹ, ಹುಮ್ಮಸ್ಸು ಅದೆಲ್ಲ ಇರುತ್ತೆ ಅವ್ರಿಗೆ, ಹೊಸಬರಿಗೆ.
ಅಲ್ಲ, ಅದು ಒಂದು ರೀತಿ ಕಷ್ಟನೇ ಸರ್ ನಮ್ಮ ದೇಶದಲ್ಲಿ. ಯಾಕೆ ಅಂದರೆ ನಮಗೆ ಯುವಕರನ್ನ ಕೊಡಿ, ಹೊಸಬ್ರನ್ನ ಕೊಡಿ ಅಂದರೆ ತಗೊಳಪ್ಪ ಅಂತ ಅವ್ರ ಮಕ್ಕಳನ್ನ ತಂದು ಕೂಡಿಸ್ಬಿಡ್ತಾರೆ. ಅದೊಂದು ದುರದೃಷ್ಟ. ಹಂಗೆ ಹೇಳೋಕ್ಕೂ ಭಯ ಆಗುತ್ತೆ ಇವಾಗ.
ಇದು ಆಗ್ತಾ ಇರೋದು ಹಾಗೆ.
ಹಾಗೆ ಆಗ್ತಾ ಇರೋದು.
ಈಗ ನೋಡಿ ನಮ್ಮ ರಾಜ್ಯದಲ್ಲೇ ತಗೊಳ್ರಿ, ಅಲ್ಲ ಈಗ ನೋಡಿ, ಈಗ ಈಗ ಯಡಿಯೂರಪ್ಪ ಅವ್ರನ್ನೇ ತಗೊಳ್ರಿ ನೀವು, ಯಡಿಯೂರಪ್ಪನ ಮಕ್ಕಳು ಇಬ್ಬರು ಆಗ್ಲಿಲ್ವಾ?
ಯುವಜನತೆ ಕೈಗೆ ಶಕ್ತಿ ಕೊಡಿ ಅಂದರೆ ನಮ್ಮ ಮಕ್ಕಳ ಕೈಗೆ ಶಕ್ತಿ ಕೊಡಿ. ಇಬ್ಬರು ಆದರು
ಅದೇ ರೀತಿ ಸಿದ್ದರಾಮಯ್ಯನೇ ತಗೊಳ್ಳಿ, ಸಿದ್ದರಾಮಯ್ಯನವ್ರ ಮಗ ಆಗ್ಲಿಲ್ವಾ?
ಹಾಂ ಮತ್ತೆ ಆಗೋದಕ್ಕೆ ಹೊರಟಿದ್ದಾರೆ. ಈಗ ಮೈಸೂರಲ್ಲಿ ಶುರುವಾಗಿದೆ.
ಓ ಈಗ ನಮ್ಮ ಕೆ ಎಚ್ ಮುನಿಯಪ್ಪನವರು ಅವರು ಆದರು, ಅವ್ರ ಮಗಳು ಆದರು. ಸೊ ಇದು ನೀವು ಹೇಳಿ ಅವರು ಅವರು ಆದರೂ ಮಗಳು
ರಾಮಲಿಂಗಾರೆಡ್ಡಿ ಅವರಾಗಿರ್ಬೋದು. ನಮಗೆ ಯುವಕರ ಕೈಗೆ ಶಕ್ತಿ ಕೊಡಿ, ಹೊಸ ಚಿಂತನೆಗಳು ಬರಲಿ ಅಂದರೆ ಬಾಪ ನಮ್ಮನೇಲೇ ಇದ್ದಾನೆ ಯುವಕ ಕೊಡ್ತೀನಿ ಅಂತಾರೆ
ಅಂದರೆ ಇಲ್ಲ. ನಿಮ್ಮ ನಿಮ್ಮದು ಒಳ್ಳೆ ವಿಚಾರ ನೀವು ತೆಗೆದಿದ್ದು. ಯಾವುದೇ ಒಂದು ಪಕ್ಷಗಳು, ಯಾವುದೇ ಒಂದು ಪಕ್ಷ ಆಗಿರಲಿ ರೀ, ನಿಮ್ಮ ಪಕ್ಷದಲ್ಲಿ ಒಂದು ಅಜೆಂಡಾ ಇಟ್ಕೊಳ್ರಿ. ಒಂದು ಹೊಸ ಯುವಕರನ್ನ ಶಕ್ತಿಯನ್ನು ಬೆಳೆಸೋದು ಅಂದರೆ ನೀವು ಅವ್ರಿಗೆ ತರಬೇತಿಗಳು ಕೊಡಿ. ಹೇಗೆ ನಮ್ಮ ಸಂವಿಧಾನದಿಂದ ಹಿಡ್ಕೊಂಡು ಜೀವನವನ್ನು ಸುಧಾರಿಸ್ಕೊಳ್ಳೋದ್ರನ್ನ ಹಿಡ್ಕೊಂಡು ದೇಶವನ್ನು ಕಟ್ಟುವುದ್ರ ಬಗ್ಗೆ ಹಿಡ್ಕೊಂಡು ನಮ್ಮ ನೀರು, ನೆಲ, ಜಲ, ಭಾಷೆ, ಸಂಸ್ಕೃತಿ ಇದ್ರ ಬಗ್ಗೆಯಿಂದ ಹಿಡ್ಕೊಂಡು ಟ್ರೈನಿಂಗ್ ಕೊಡಿ ಅವರಿಗೆ. ಯಾಕಂದರೆ ಅಂಥವ್ರನ್ನ ಬೆಳೆಸಬೇಕು. ಯಾರು ನೀವು ಟ್ರೈನಿಂಗ್ ಕೊಡಿ ಪಕ್ಷಗಳು, ನೀವು ಯಾವ ನಿಮ್ಮದು ಇಲ್ಲ ಅಂದರೆ ಹಾಂ ನನ್ನ ಮಗನ ಕೊಡಿ, ನನ್ನ ಅಳಿಯನ ಕೊಡಿ, ನನ್ನ ತಮ್ಮನ ಕೊಡಿ, ಇದೆ ಅನ್ನೋ ಡಿ ಕೆ ಶಿವಕುಮಾರ್, ಆಮೇಲೆ ಡಿ ಕೆ ಸುರೇಶ್, ಈ ಥರದವರು.
ಅಷ್ಟೆ. ಸುರೇಶ್
ಅಲ್ಲ ಇವರೇ ಇಷ್ಟೇ ಅಲ್ಲ,
ಅಲ್ಲ, ಬಿ ಜೆ ಪಿಯವರು ಹೇಳ್ತಾ ಇದ್ರು ಎಲ್ಲ ನಾಯ ನಾಯಕರ ಮಕ್ಕಳು ಅಲ್ಲಿದ್ದಾರೆ.
ಹಾಂ
ನಾವು ನೋಡಿದ ಹಾಗೆ ಗಂಡ ಹೆಂಡ್ತಿ ಇದ್ದಾರೆ, ಅಪ್ಪ ಮಕ್ಕಳಿದ್ದಾರೆ, ಎಲ್ಲರೂ ಬಿ ಜೆ ಪಿಲೂ ಸಹ. ಅದು ಅದಕ್ಕೇನು ಅಪವಾದ ಅಂತ ಅಲ್ಲ.
ಹೌದೌದು, ಎಲ್ಲ ಪಕ್ಷಗಳಲ್ಲೂ ಇದೆ.
ಸೊ ಒಂದು
ಒಂದು ಮಟ್ಟಕ್ಕೆ ನೋಡೋದಾದರೆ ಈ ಎಡಪಂಥೀಯರು ಕಮ್ಯುನಿಸ್ಟ್ರು ಅಂತ ಏನು ಹೇಳ್ತೀವಿ, ಅವ್ರಿಗೆ ಇನ್ನೂ ಈ ಸನ್ ಸ್ಟ್ರೋಕ್ ಅಂತ ಏನು ಕರಿತೀವಿ, ಈ ಸನ್ ಸ್ಟ್ರೋಕ್ ಬಂದರೆ ಮುಖ ಸುಟ್ಟೋಗುತ್ತೆ. ರಾಜಕಾರಣಿಗಳು ಸನ್ ಸ್ಟ್ರೋಕ್ ಹೊಡೆದ್ರೆ ದೇಶದ ರಾಜಕೀಯನೇ ಸುಟ್ಟೋಗುತ್ತೆ. ಕಮ್ಯುನಿಸ್ಟ್ ಪಕ್ಷದಲ್ಲಿ ಇದನ್ನು ನಾವು ನೋಡೋಕ್ಕಾಗಲ್ಲ ಬಹುತೇಕ.
ಸೊ ಅಲ್ಲಿ ಒಂದು ರೀತಿ
ಅಲ್ಲಿ ಇನ್ನೂ ಸನ್ ಸ್ಟ್ರೋಕ್ ಬಡ್ದಿಲ್ಲ, ಯಾಕಂದರೆ ಬಹುಶಃ ಅವರಿಗೆ ಒಂದು ವಿಸ್ತೃತವಾದ ಅಧಿಕಾರದ ರುಚಿ ಇನ್ನೂ ನೋಡಿಲ್ಲದೆ ಇರೋದ್ರಿಂದ ಇರಬೇಕು.
ನೋಡಿದಾರ್ರಿ, ಯಾಕ್ರಿ ಕೇರಳಲ್ಲಿ ನೋಡಿಲ್ವಾ ಅವರು?
ಆದರೆ
ಆಮೇಲೆ ಪಶ್ಚಿಮ ಬಂಗಾಳದಲ್ಲಿ ನೋಡಿಲ್ವಾ?
ಆಯಿತು ಸರ್, ಆಯಿತು, ನೀವು ಅಲ್ಲಲ್ಲ ಅಷ್ಟು ಅಷ್ಟು ಬಲಿಷ್ಠವಾಗಿ ಬೆಳೆದಿಲ್ಲ ಅವರು.
ಮತ್ತು ಪೂರ್ವೋತ್ತರ ರಾಜ್ಯಗಳಲ್ಲಿ ಕೂಡ ನೋಡಿದ್ದಾರೆ, ಬೆಳೆದಿಲ್ಲ.
ಆದರೆ ಕೇಳಿ, ಉತ್ತರ ಕೊರಿಯಾ ಕಮ್ಯುನಿಸ್ಟ್ ರಾಜ್ಯ, ಅಲ್ಲಿ ಒಂದೇ ತಲೆಮಾರಿನವರು ಡಿಕ್ಟೇಟರ್ಶಿಪ್ ನಡೀತಾ ಇದೆ ಮೂರು ಮೂರು ಜನ್ರೇಷನ್ಗಳಿಂದ.
ಅವು ಕೂತವ್ರಲ್ಲ ಅಲ್ಲಿ, ಕೂತ್ಕೊಂಡ್ಬಿಟ್ಟವ್ರಲ್ಲ ಅಲ್ಲಿ.
ಆಮೇಲೆ ಕ್ಯೂಬಾದ್ ನೋಡ್ಬೋದು, ಅಲ್ಲೆಲ್ಲ ಕಮ್ಯುನಿಸ್ಟ್ರಲ್ಲೂ ಸಹ ಈ ವಂಶವಾಹಿನಿಗಳು ನಡೆದಿದೆ. ನಮ್ಮ ಭಾರತದಲ್ಲಿ ಅಷ್ಟು ಕಾಣದೆ ಹೋದ್ರೂ ಪ್ರಪಂಚದಲ್ಲಿ ನೋಡ್ದ ಅಂದರೆ ಕಮ್ಯುನಿಸ್ಟರಲ್ಲೂ ಸಹ ಈ ಪುತ್ರ ವ್ಯಾಮೋಹ ಅಥವಾ ಬಂಧು ವ್ಯಾಮೋಹ ಅನ್ನೋದು ಹೋಗಿಲ್ಲ,
ಅಂದರೆ ನಿಮ್ಮ ಮಾತಿನ ಅರ್ಥ ಆರ್ಥಿಕವಾಗಿ ಮತ್ತು ಎಲ್ಲ ರೀತಿ ಬಲಗಳನ್ನು ಉಪಯೋಗಿಸುವ ವ್ಯಕ್ತಿ ಅಲ್ಲಿ ಕೂತೇ ಇರ್ತಾನೆ.
ಕೂತಿರ್ತಾನೆ.
ಬಲಹೀನನಾದರೆ ಹೊರಗಡೆ ಓಡೋಗ್ಬಿಡ್ತಾನೆ. ಸೊ ಬಲ ಆರ್ಥಿಕ ಶಕ್ತಿ ಇದ್ದೋನು ಆಡಳಿತ ನಡೆಸ್ತಾನೆ ಅನ್ನೋದು.
ಅದು ಒಂದು ಒಳ್ಳೇದು ಸರ್. ಆದರೆ ಒಂದು ದುರದೃಷ್ಟಕರ ಏನು ಅಂದರೆ, ಆ ಒಂದು ಬಲ ಶಕ್ತಿ ಇರೋನು ಬೇರೆಯವ್ರಿಗೆ ಶಕ್ತಿ ಬಲ ಬೆಳೆಸ್ಕೊಳಕ್ಕೆ ಬಿಡಲ್ಲ. ಅವನು ಬೆಳೆದ್ರೆ ನನಗೆ ಮುಳುಗು ನೀರು ಅಂತೇಳಿ ಬೇರೆಯವ್ರು ಬೆಳೆಯಕ್ಕೆ ಬಿಡಲ್ಲ ಅವನು, ಅವನ ಕೈಯಲ್ಲೇ ಇರಬೇಕು ಅಂತಾರೆ. ಈ ಉದಾಹರಣೆಗಳು ಇತ್ತೀಚೆಗೆ ನಮ್ಮ ರಾಜ್ಯದಲ್ಲೇ ನೋಡಿದ್ದೀವಿ.
ಖಂಡಿತ ಖಂಡಿತ, ಯಾಕಂದರೆ ಸಾಕಷ್ಟು. ಸೊ ಈ ರೀತಿಯಾಗಿ ಭಾರತ ಜೋಡೋ ನ್ಯಾಯ ಯಾತ್ರೆ ಇದು ಸಾಗ್ತಾ ಇದೆ. ರಾಹುಲ್ ಗಾಂಧಿಯವರು ವೆಹಿಕಲಲ್ಲಿ ಕೂತಿದ್ದಾರೆ ಸುಧೀರ್ ಕುಮಾರ್.
ಹೌದು,
ಅದು ಯಾಕಂದರೆ ಅರವತ್ತಾರು ದಿವಸಗಳ ಕಾಲ ಈಗ ಅದು ಆರಂಭ ಆಗಿದೆ. ಈಗ ನಾವು ನೋಡ್ತಾ ಇದ್ವಲ್ಲ, ನೋಡಿ ನೋಡಿ ಅವರು ಆನಂದವಾಗಿ ನೋಡಿ ಸುತ್ತಮುತ್ತ ನೋಡಿ ಜನ ನೋಡಿ, ಆ ಜನ ನೋಡಿ, ಅಕ್ಕ ಇಕ್ಕಲುಗಳಲ್ಲೂ ಕೂಡ ಜನ ಇದ್ದಾರೆ.
ಆರು ಸಾವಿರದ ಏಳ್ನೂರು ಕಿಲೋಮೀಟ್ರ್ ಕ್ರಮಿಸ್ಬೇಕು ಅಂದರೆ ಹೌದು, ಬಹುಶಃ ಸ್ವಲ್ಪ ಸ್ವಲ್ಪ ದಿನ ಹೋಗ್ಬಿಟ್ಟು
ಸೊ ಅವರೂ ಇನ್ನೊಂದು ಏನಂದರೆ, ಬರಲಿ ಬಿಡ್ರಿ, ಯಾತ್ರೆಗಳು ಎಲ್ಲರೂ ಮಾಡಲಿ, ನೀವು ಮಾಡಬೇಕು, ನಾನು ಮಾಡಬೇಕು.
ಎಲ್ಲರೂ
ಯಾಕೆ ಹೇಳಿ? ಜ್ಞಾನ ಬೆಳಿಬೇಕು, ದೇಶ
ಅಂತಿಮವಾಗಿ ದೇಶಕ್ಕೆ ಒಂದು ಒಳ್ಳೆಯದಾಗಬೇಕು, ವಿಶ್ವ ವಿಶ್ವಪಟದಲ್ಲಿ ಭಾರತದ ಬಾವುಟ ಪಟಪಟಿಸಬೇಕು ಅಷ್ಟೇ.
ಒಳ್ಳೇದಾಗಬೇಕು, ಬಾ ಪಟ ಪಟ ಅಂತ ಪಟಪಟಿಸ್ಬೇಕು.
ಅಲ್ಲಿ ಯಾರಾದರೂ ಬರಲಿ, ಏನಾದರೂ ಆಗಲಿ, ಜನ ನೆಮ್ಮದಿಯಾಗಿರಬೇಕು ಮತ್ತು ಅಭಿವೃದ್ಧಿ ಕಾಣಬೇಕು.
ಯಾ ಸೊ ರಾಹುಲ್ ಗಾಂಧಿ ಯಾತ್ರೆ ಮಾಡ್ತಾರೆ ಅಂತ ನಾವು ಯಾವುದೇ ಒಂದು ಪಕ್ಷ ಬೆಳೆಯುತ್ತೆ ಅಥವಾ ಅಳಿಯುತ್ತೆ ಅಂತ ಮಾತಾಡ್ತಾ ಇಲ್ಲ. ಈ ಯಾತ್ರೆಗಳ ಮುಖಾಂತರ ನಾನು ಹೇಳೋದೇನಪ್ಪ ಅಂದರೆ, ಜ್ಞಾನ ಬೆಳೆಯುತ್ತೆ, ಬುದ್ಧಿಶಕ್ತಿ ಹೆಚ್ಚಾಗುತ್ತೆ, ದೇಶ ಹೇಗಿದೆ ಅನ್ನೋದು ಗೊತ್ತಾಗುತ್ತೆ. ನೀವು ಮಾಡಿ, ನಾವು ಮಾಡೋಣ, ನೀವು ಮಾಡೋಣ, ಸೊ ಯಾತ್ರೆ ಮಾಡೋಣ.
ಮಾಡೋಣ ಮಾಡೋಣ
ಯಾವುದೇ ಹಿರಿಯರೆಲ್ಲ ಯಾತ್ರೆಗಳು ಮಾಡ್ತಾ ಇಲ್ಲ, ದೇಶ ಸುತ್ತು ಕೋಶ ಓದು ಅಂತ ಹೇಳಿದ್ರಲ್ಲ, ಆ ರೀತಿಯಾಗಿ ಇದೊಂದು ಯಾತ್ರೆ ನಡೀತಾ ಇದೆ.
ಕೋಶ ಓದು
ಸುಧೀರ್ ಕುಮಾರೇ.
ಆಗಲಿ. ಅವರಿಗೆ ಎಂದಿನಂತೆ ನಾವು ರಾಹುಲ್ ಗಾಂಧಿ ಅವರಿಗೆ ಮತ್ತು ಕಾಂಗ್ರೆಸ್ ತಂಡದವರಿಗೆ ಇವತ್ತು ನಮ್ಮ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು ಸಹ ಆ ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಹೋಗಿ ಭಾಗವಹಿಸಿದ್ದಾರೆ. ಎಂದಿನಂತೆ ಅದನ್ನು ಮಾಡ್ತಾ ಇರುವಂಥ ರಾಹುಲ್ ಗಾಂಧಿ ಅವರಿಗೆ ಅವರ ಪಕ್ಷಕ್ಕೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಮ್ಮ ಸುದ್ದಿ ಸಮಾಚಾರ ಮುಗಿಸೋ ಸಮಯ ಬಂದಿದೆ. ನಮಸ್ಕಾರ. social tv, ಇದು ಸಮಾಜದ ಧ್ವನಿ.